ಹಿಂದೂಗಳ ಕೊಲೆಯಾದ್ರೆ ಬಿಜೆಪಿಗೆ ಹಬ್ಬ ಎಂಬ ಕಾಂಗ್ರೆಸ್ಸಿಗರ ಹೇಳಿಕೆ, ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ಮಾಜಿ ಸಿಎಂ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಯಾರ ಸಾವಾದ್ರೂ ಸಾವೇ, ಯಾಕ ಆ ರೀತಿ ನೋಡ್ತಾ ಇಲ್ಲ? ಬೆಳೀತಾ ಇರೋ ಮಗುವಿನ ಹತ್ಯೆಯಿಂದ ಕ್ಷೋಭೆ ಉಂಟಾಗತ್ತೆ, ಸಾವನ್ನ ಒಂದು ಜಾತಿಗೆ ಸೀಮಿತ ಮಾಡೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಿಂದೂಗಳ ಕೊಲೆಯಾದ್ರೆ ಬಿಜೆಪಿಗೆ ಹಬ್ಬ ಅನ್ನೋ ಕಾಂಗ್ರೆಸ್ಸಿಗರ ಹೇಳಿಕೆ. ಹಿಂದೂಗಳ ಕೊಲೆಯಾದ್ರೆ ಬಿಜೆಪಿಗೆ ಹಬ್ಬ ಅಂತ ಕಾಂಗ್ರೆಸ್ಸಿನ ನಾಯಕರು ಹೇಳಿಕೆ ನೀಡ್ತಾ ಇದ್ದು, ಇದು ಬಿಜೆಪಿಗರ ಆಕ್ರೋಶಕ್ಕೆ ಕಾರಣ ಆಗಿದೆ. ಮಾಜಿ ಸಿಎಂ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಯಾರ ಸಾವಾದ್ರೂ ಕೂಡ ಅದು ಸಾವೇ, ಯಾಕೆ ಆ ರೀತಿ ನೋಡ್ತಾ ಇಲ್ಲ ಅಂತ ಕಾಂಗ್ರೆಸ್ಸಿಗರ ಹೇಳಿಕೆಯ ವಿರುದ್ಧ ಮಾಜಿ ಸಿಎಂ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಸಾವನ್ನ ಒಂದು ಜಾತಿಗೆ ಸೀಮಿತ ಮಾಡೋದು ಯಾಕೆ? ನಿಮ್ಮದೇ ಕಾರ್ಯಕರ್ತನ ಮಗಳ ಸಾವಾಗಿದೆ, ಈಗಲೂ ನೀವು ರಾಜಕೀಯ ಮಾಡ್ತಿದ್ದೀರಿ, ಜನರೇ ನಿಮ್ಗೆ ಉತ್ತರ ಕೊಡ್ತಾರೆ ಅಂತ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲವೇ ಇಲ್ಲ ಅಂತ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಾವನ್ನ ಒಂದು ಜಾತಿಗೆ ಸೀಮಿತ ಮಾಡೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಒಂದು ರೀತಿಯಲ್ಲಿ ಸಂಕೋಚಿತ, ಅತ್ಯಂತ ಸಣ್ಣ ಅವರ ಮನಸ್ಥಿತಿ ವ್ಯಕ್ತ ಆಗುತ್ತೆ. ಯಾವುದೇ ಸಾವಾದರೂ ಸಾವೇ, ಆ ರೀತಿ ಯಾಕೆ ನೋಡ್ತಾ ಇಲ್ಲ ಇವರು? ನೇಹಾ ಹಿರೇಮಠ ಸಾವನ್ನು ಒಬ್ಬ ಒಂದು ಇನ್ನೂ ಬೆಳೀತಿರುವಂಥ ಒಂದು ಮಗುವಿನ ಸಾವು ಬಹಿರಂಗವಾಗಿ ಆದರೆ ಸಮಾಜದ ಮುಂದೆ ಏನು ಕ್ಷೋಭೆ ಉಂಟಾಗುತ್ತೆ, ಅದ್ರ ಬಗ್ಗೆ ಯಾಕೆ ಚಿಂತನೆ ಮಾಡ್ತಾ ಇಲ್ಲ? ಹಂಗಂದರೆ ನೇಹಾ ಹಿರೇಮಠ ಅವ್ರನ್ನ ಒಂದು ಕೋಮು ಅಥವಾ ಒಂದು ಜಾತಿಗೆ ಇವರು ಸೀಮಿತ ಮಾಡ್ತಾರಾ? ನಿಮ್ಮದೇ ಆದ ಕಾರ್ಪೊರೇಟರ್, ನಿಮ್ಮದೇ ಆದಂಥ ಕಾರ್ಯಕರ್ತ, ನಿಮ್ಮ ಕಾರ್ಯಕರ್ತರ ಮಗಳ ಕೊಲೆ ಆದಾಗಲೂ ಕೂಡ ನೀವು ರಾಜಕಾರಣವನ್ನು ನೆನಪು ಮಾಡಿಕೊಳ್ತೀರಾ ಅಂದರೆ ಅದಕ್ಕೆ ಜನನೇ ತೀರ್ಮಾನ ಮಾಡ್ತಾರೆ. ಕಾನೂನು ಸುವ್ಯವಸ್ಥೆ ಇಲ್ಲವೇ ಇಲ್ಲ, ಸರಿ ಇದೆ ಇಲ್ಲ, ಇಲ್ಲವೇ ಇಲ್ಲ. ಗುಂಡಾಗಳು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಅವ್ರಿಗೆ ರಾಜ ಮರ್ಯಾದೆ ಸಿಗ್ತಾ ಇದೆ, ರಾಜಕೀಯ ಇಂಟರ್ಫರೆನ್ಸ್ ಇದೆ. ಪೊಲೀಸ್ ಸ್ಟೇಷನ್ ಸೆಟಲ್ಮೆಂಟ್ ಕೇಂದ್ರ ಆಗಿದೆ, ರಾಜಕೀಯ ದುರ್ಬಳಕೆ ಆಗ್ತಾ ಇದೆ. ಇದು ಒಂದೇ ಪ್ರಕರಣ ಅಲ್ಲ, ನೂರಾರು ಪ್ರಕರಣಗಳು ಈ ಥರ ಇದ್ದಾವೆ, ಕೆಲವು ಬೆಳಕಿಗೆ ಬಂದಿಲ್ಲ. ಪ್ರತಿನಿತ್ಯ ಪೊಲೀಸರು ಪೊಲೀಸರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.